ಬೆಂಗಳೂರಿನ ವಿದ್ಯಾರ್ಥಿ ಮೇಲೆ ಇಬ್ಬರು ಉಪನ್ಯಾಸಕರು ಅತ್ಯಾಚಾರ ಎಸಗಿದ್ದು, ಇದನ್ನು ಖಂಡಿಸಿ ಎಐಡಿಎಸ್‌ಓ ನೇತೃತ್ವದಲ್ಲಿ ಹಾಸನದ ಹೇಮಾವತಿ ಪ್ರತಿಮೆ ಮುಂದೆ ವಿದ್ಯಾರ್ಥಿಗಳು ಪ್ರತಿಭಟಿಸಿದರು. ಜಿಲ್ಲಾ ಸಂಚಾಲಕಿ ಚೈತ್ರ ಆರೋಪಿಗಳಿಗೆ ತಕ್ಷಣ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು. ಶಿಕ್ಷಣ ಸಂಸ್ಥೆಗಳಲ್ಲಿ ಲೈಂಗಿಕ ಕಿರುಕುಳ ತಡೆಯಲು ಸಮಿತಿಗಳನ್ನು ರಚಿಸಬೇಕು, ಶಿಕ್ಷಕರನ್ನ ಅಮಾನತುಗೊಳಿಸಬೇಕು ಹಾಗೂ ಸಂತ್ರಸ್ತೆಗೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ಚೈತ್ರ ಅಂತ ಹೇಳಿ ಎಐಡಿಎಸ್‌ಓ ವಿದ್ಯಾರ್ಥಿ ಸಂಘಟನೆ ಜಿಲ್ಲಾ ಸಂಚಾಲಕಿ. ಸ್ನೇಹಿತರೆ, ಇವತ್ತು ಹೇಮಾವತಿ ಪ್ರತಿಮೆ ಮುಂಭಾಗ ನಾವೆಲ್ಲ ವಿದ್ಯಾರ್ಥಿನಿಯ ಸೇರಿ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಇವತ್ತಿ ಉದ್ದೇಶ ಏನಂತ ಹೇಳಿದ್ರೆ, ನಿನ್ನೆ ಏನು ನಾವೆಲ್ರಿಗೂ ನಮ್ಮೆಲ್ರಿಗೂ ಗಮನಕ್ಕೆ ಬಂದಿದೆ, ಒಂದು ಬೆಂಗಳೂರಿನ ಒಬ್ಬ ವಿದ್ಯಾರ್ಥಿನಿ ಮೇಲೆ ತನ್ನ ಉಪನ್ಯಾಸಕರಿಂದಾನೇ ಅತ್ಯಾಚಾರ ಒಳಗಾಗಿದ್ದಾಳೆ ಅವಳು. ಅತ್ಯಾಚಾರ ಆಗಿದೆ. ಅದ್ರ ಜೊತೆಗೇನೆ ಅದನ್ನ ವಿಡಿಯೋ ಮಾಡಿ ಫೋಟೋಸ್ ತಗೊಂಡು ಇವತ್ ನಾವ್ ಅದನ್ನ ಇನ್ನು ಹೊರಗಡೆ ಇನ್ನು ಬಿಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿ ಏನೋ ಬೆದರಿಕೆ ಒಟ್ಟಿದ್ದಾರೆ, ಬ್ಲಾಕ್ ಮೇಲ್ ಮಾಡಿದ್ದಾರೆ. ಇದನ್ನ ವಿರೋಧಿಸಿ ಇವತ್ತು ಎಐಡಿಎಸ್ ವಿದ್ಯಾರ್ಥಿ ಸಂಘಟನೆ ಒಂದು ನೇತೃತ್ವದಲ್ಲಿ ಇವತ್ತು ವಿದ್ಯಾರ್ಥಿನಿಯರೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಇಲ್ಲಿ ಇಂಥ ಘಟನೆಗಳು ಇವತ್ತು ಏನ್ ತೋರಿಸ್ತಾ ಇದಾವೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಇವತ್ತು ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ವಿದ್ಯಾರ್ಥಿನಿಯರಿಗೆ ಒಂದು ಭದ್ರತೆ ಅನ್ನೋದಿಲ್ಲ, ಮತ್ ಎಷ್ಟರ ಮಟ್ಟಿಗೆ ಇವತ್ತು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ದು ನಾವು ಖಂಡಿಸ್ತಾ, ಇವತ್ತು ಯಾವ ಉಪನ್ಯಾಸಕರು ವಿದ್ಯಾರ್ಥಿಗಳ ಯುವ ಜನರ ವಿದ್ಯಾರ್ಥಿ ರೂಪಿಸ್ಬೇಕು, ಜೀವನ ರೂಪಿಸ್ಬೇಕು, ಅಂತ ಉಪನ್ಯಾಸಕರು ಇಂಥ ಹೇಯ ಕೃತ್ಯಗಳಲ್ಲಿ ಇನ್ನು ಭಾಗಿಯಾಗಿರೋದು ಬಹಳ ಖಂಡಿಸುವಂತದ್ದು, ಹಾಗೆ ಬಹಳ ಆಕ್ರೋಶ ವ್ಯಕ್ತಪಡಿಸುವಂತದ್ದು. ಸೊ ಇದನ್ನ ವಿರೋಧಿಸಿ ಇಲ್ಲಿ ನಾವು ಒಂದು ಪ್ರತಿಭಟನೆ ಮಾಡ್ತಾ, ಇವತ್ತು ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆ ಎಲ್ಲಿದೆ? ಹಾಗಿದ್ರೆ ನಾವು ಬರೀ ಮನೆಯಲ್ಲಿ ಇರ್ಬೇಕಾ? ಇಲ್ಲಿ ಎಲ್ಲಿದ್ರು ನಮಗೆ ರಕ್ಷಣೆ ಸಿಗ್ತಿಲ್ವಲ್ಲ? ಕಾಲೇಜಲ್ಲಾಗ್ಲಿ, ದಾರಿಯಲ್ಲಾಗ್ಲಿ, ಯಾವ ಸಾರ್ವಜನಿಕ ಸ್ಥಳಗಳಲ್ಲಾಗ್ಲಿ ಇವತ್ತು ಹೆಣ್ಮಕ್ಳಿಗೆ ಭದ್ರತೆ ಇಲ್ಲದಿರೋ ತರ ಆಗಿದೆ. ಇದನ್ನ ನಾವು ಭದ್ರತೆ ನೀಡಬೇಕು ಅನ್ನೋ ನಿಟ್ಟಲ್ಲಿ ಕ್ರಮಗಳನ್ನ ತಗೋಬೇಕು ಅನ್ನೋದನ್ನ ನಾವು ಆಗ್ರಹಿಸ್ತಾ ಇದೀವಿ. ಇದರ ಜೊತೆಗೆ ಇವತ್ತೇನು ಅಶ್ಲೀಲ ಸಿನಿಮಾ ಸಾಹಿತ್ಯ ಅನ್ನೋದು ಹೆಚ್ಚಾಗ್ತಾ ಇದೆ. ಇವತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಉನ್ನತವಾದಂತ ನೀತಿ ನೈತಿಕತೆ ಬರ್ದೇ ಇರೋದ್ ನೋಡ್ತಾ ಇದೀವಿ. ಇಂಥ ವಿಚಾರಗಳೇ ಇವತ್ತು ಇಂಥ ಹಲವಾರು ಘಟನೆಗಳು ಆಗ್ತಿರೋದಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿ ಎಐಡಿಎಸ್ ವಿದ್ಯಾರ್ಥಿ ಸಂಘಟನೆ ಅಶ್ಲೀಲ ಸಿನಿಮಾ ಸಾಹಿತ್ಯವನ್ನ ಬ್ಯಾನ್ ಮಾಡಬೇಕು. ಅದರ ಜೊತೆಗೆ ಇವತ್ತು ವಿದ್ಯಾರ್ಥಿನಿಯರಿಗೆ, ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆ ಕೊಡೋ ನಿಟ್ಟಲ್ಲಿ ಇವತ್ತು ಕ್ರಮಗಳನ್ನ ಜರುಗಿಸ್ಬೇಕು ಅಂತ ಹೇಳಿ ನಾವಿಲ್ಲಿ ಡಿಮ್ಯಾಂಡ್ ಮಾಡಿ ನಮ್ಮ ಪ್ರತಿಭಟನೆ ಮಾಡ್ತಾ ಇದೀವಿ. ಚೈತ್ರ, ಎಐಡಿಎಸ್ ಜಿಲ್ಲಾ ಸಂಚಾಲಕಿ, ಹಾಸನ.